ಎಷ್ಟು ಭಾರ ಐತಮ್ಮ ಹಂಗೆ ಬಟ್ಟೆ ಬೇಗು. ಯಪ್ಪ, ಇದನ್ನ ಹೊತ್ಕೊಂಡು ಹೆಂಗೆ ತಿರ್ಗಾಡ್ಬೇಕೋ ಏನೋ. ಸುಮ್ಮನೆ ಬಾರೆ ನೀನು. ಇನ್ನು ಇವಾಗಿನ ಶುಭ ಮಸ್ತು ಅಂತ ಹೇಳಿ ಬಂದಿದ್ದೀವಿ. ಎಲ್ಲ ಪೂಜೆ ಮಾಡ್ಕೊಂಡು ಎಲ್ಲ ಬಂದಮೇಲೆ ಒಳ್ಳೆ ಮನಸ್ಸಿಂದಾನ ನಾವು ಕಷ್ಟಪಟ್ಟು ಮಾಡಬೇಕು. ಕಷ್ಟಪಡ್ದಲ್ಲೇ ಯಾವುದು ಬರಲ್ಲ. ಬಾರೆ, ಹ್ಞೂ, ಕಷ್ಟಪಟ್ರೇನೆ ಬರೋದು. ಹೋಗಮ್ಮ, ಸುಮ್ಮನೆ ಹೋದ್ರೆ ಯಾರು ತಾಮಲ್ಲ, ಹೋಗು. ನೈಟಿ ಲಂಗ ಜಾಕೆಟ್ ಬಟ್ಟೆ, ನೈಟಿ ಲಂಗ ಜಾಕೆಟ್ ಬಟ್ಟೆ ಡ್ರೆಸ್ಗಳು. ಹೋಗಕ್ಕಾಗಲ್ಲ ಕಣಮ್ಮ, ಅಲ್ವೇ? ಹ್ಞೂ, ಯಾರು ಹೇಳೋಕ್ಕಾಗುತ್ತಾಗ್ಲಲ್ಲ ಬಾಯಾಗೆ. ಸುಮ್ಮನೆ ಮೈಕ್ ತಗೋಬೇಕು ನಾವು. ಹ್ಞೂ, ಮೈಕ್ ತಗೊಂಡ್ರೆ ಹಾಕ್ಕೊಂಡು ಓಡಾಡ್ಬೋದು. ಹ್ಞೂ, ಮೈಕ್ ತಗೋಬೇಕು ಸುಮ್ಮನೆ. ಮೈಕ್ ತಗೊಂಡ್ರೆ ರೆಕಾರ್ಡ್ ಮಾಡಿ ಹಾಕ್ಬಿಟ್ರೆ ಸುಮ್ಮನೆ ಆಡ್ತಿರುತ್ತೆ. ಆ, ಇವಾಗ ಸದ್ಯಕ್ಕೆ ಸಾಕು ಸುಮ್ಮನೆ. ಹ್ಞೂ, ನೀನು ಇಲ್ಲದ್ದೇ ಹೇಳ್ಬೇಡ. ಇನ್ನು ಇನ್ನೂ ಸ್ಟಾರ್ಟ್ ಮಾಡಿದೀವಿ. ಸುಬ್ಬ ಮಸ್ತು ಅಂತ ಈ ಊರಿಗೆ ಬಂದಿದ್ದೀವಿ, ನೋಡೋಣ ಹ್ಞೂ ಹೆಂಗಾಗುತ್ತೆ ವ್ಯಾಪಾರ ಅಂತ. ನೈಟಿ ಲಂಗ ಡ್ರೆಸ್ಸು ಪ್ಯಾಂಟು ಪೆಟಿಕೋಟು, ನೈಟಿ ಲಂಗ ಜಾಕೆಟ್ ಬಟ್ಟೆ. ಇತ್ಲ ನಡಿಯಮ್ಮ, ಇತ್ಲ ಸ್ಯಾನೆ ಮನ್ಗಳು ಇದಾವೆ. ಸ್ಯಾನೆ ಮನ್ಗಳು ಇರತ್ತಾಗೆ ಸಣ್ಣಕ್ಕೆ ಹೋಗ್ಬೇಕು. ಸುಮ್ ಕೂಗ್ಕೊಂಡು ಹೋಗ್ಬಾರ್ದು, ಸಣ್ಣಕ್ಕೆ ಹೋಗ್ಬೇಕು ಹಂಗೆ. ನಡಿ ಹೋಗೋಣ. ನೈಟಿ ಅಕ್ಕ, ನೈಟಿ ಲಂಗ ಜಾಕೆಟ್ ಡ್ರೆಸ್ಸು ಪ್ಯಾಂಟ್ಗಳು, ನೈಟಿ ಲಂಗ. ಒಬ್ರು ಕರಿಯಂಗಿಲ್ವಲ್ಲಮ್ಮ. ಹ್ಞೂ, ಎಲ್ಲ ನೋಡ್ತಾರೆ, ಯಾರೂ ತಮ್ಮಂಗೆ ಇಲ್ಲ. ತಮ್ಮಲ್ಲ ಹೆಂಗಸ್ರು ಯಾವ್ದಾನ ಹಬ್ಗಳು ಬರ್ತಾವಲ್ಲ, ಅವ ನೈಟ್ಗಳು ತಾಂಬ್ತಾರೆ. ಹ್ಞೂ, ದಸರಾ, ಯುಗಾದಿ ಇಂಥ ಯಾತ್ರವನ ಬಂದಾಗ ಆವಾಗ ನೈಟಿಗಳು ತಾಂಬ್ತಾರೆ. ಹೊಸ ನೈಟಿ ಹಬ್ಕಿ ಕಮನ ಅಂತೇಳಿ ತಾಂಬ್ತಾರೆ. ಹ್ಞೂ, ಇವಾಗ ಯಾಕಂದರೆ ಯಾವ ಹಬ್ಗಳು ಇಲ್ವಲ್ಲ, ಅದಕ್ಕೆ ತಾಮಲ್ಲ. ಹ್ಞೂ, ಏನೋ ತಾಂಡ್ರೆ ತಾಬೋದೇನ ಬಾ. ಹ್ಞೂ, ಇವಾಗ ಈ ಊರಿಗೆ ಬಂದಿದ್ದೀವಿ, ತಿರ್ಗಾ ಇನ್ನೊಂದು ಊರಿಗೆ ಹೋಗೋಣ ಹಿಂಗೆ. ಹ್ಞೂ, ನೂರು ಊರು ಊರು ಊರಿಗೆ ಹೋಗ್ತೀರನ್. ಹ್ಞೂ, ಹೋದ್ರೆ ಒಂದಲ್ಲ ಒಂದು ಊರಾಗ ವ್ಯಾಪಾರ ಆಗುತ್ತೆ. ಹ್ಞೂ, ಯೋಟಾಗುತ್ತೆ ಅಷ್ಟು ಸಾಕು ವ್ಯಾಪಾರ. ಇದೇನು ಉಳಿಯೋದಲ್ಲ ಕೊಳೆಯೋದಲ್ಲ. ತೀರ ಉಳಿದ್ರು ಏನಾಗ ಅಂತದ್ದಲ್ಲ ಇದೇನು. ಹ್ಞೂ, ಮೈಕ್ ಬರೋದಂಥದ್ದಲ್ಲ, ಕೊಳೆಯೋದಲ್ಲ, ಏನಲ್ಲ ಅಷ್ಟೇ. ಹ್ಞೂ, ನಡಿ ಹೋಗೋಣ ಮುಂದಕ್ಕೆ. ನೈಟಿ ಲಂಗ ಜಾಕೆಟ್ ಬಟ್ಟೆ, ನೈಟಿ ಲಂಗ ಜಾಕೆಟ್ ಬಟ್ಟೆ. ನೈಟಿ ಅಮ್ಮ, ನೈಟಿ ಯಾಕ ನೈಟಿ ಬೇಕೇನಾ? ಯಾಕ ನೈಟಿ ಲಂಗ ಜಾಕೆಟ್, ನೈಟಿ ಲಂಗ ನೈಟಿ ಯಾಕ ನೈಟಿ ಬೇಕೇ? ಆ, ನೈಟಿ ಮಾರಾರು, ನಾನು ಯಾತ ಅನ್ಕಂಡೆ. ಅಜ್ಜಿ ನೈಟಿ ಬೇಕೇ? ನೈಟಿ ಲಂಗ ಕಟ್ಟ ಲಂಗ ಆ, ಎಲ್ಲ ಇದಾವೆ, ಹೊಲ್ದಿರೋ ಲಂಗ ಎಲ್ಲ ಇದಾವೆ ಕಣಜ್ಜಿ. ಹ್ಞೂ, ಎಲ್ಲ ಬೇಕೇ ಅಜ್ಜರ್ಗಾಗ ಅಂತವು ಎಲ್ಲ ಹೊಲ್ದಿದೀವಿ ಲಂಗನ, ಹೊಲ್ದಿರೋ ಲಂಗ. ಹ್ಞೂ, ಬೇಕೇ ನೈಟಿ ಲಂಗ ಜಾಕೆಟ್ ಬಟ್ಟೆ ಕಣಮ್ಮ. ನಾನು ನೈಟಿ ಇಕ್ಕೆಮಲ್ಲ. ಹ್ಞೂ, ನಮ್ಮ ಅಜ್ಜ ಬೈತಾನೆ ನೈಟಿ ಇಕ್ಕೊಂಡ್ರೆ. ಹ್ಞೂ, ನೀನು ಬತ್ತ ಬತ್ತ ಹುಡುಗಿ ಆಗ್ತೀಯ ಅಂತೇಳಿ ಬೈತಾ. ನಾನು ಮೊನ್ನೆ ಎರಡು ತಾಂಡಿದ್ದೆ ಇಕ್ಕೆಮನ. ಒಟ್ಟು ಸೀರೆ ಜಾಕೆಟ್ ಎಲ್ಲ ಯಾರು ಒಗಿತಾರೆ ಅಂತೇಳಿ ನಾನು ಅಲ್ಗು ಎರಡು ತಾಂಡಿದ್ದೆ. ನಮ್ಮ ಅಜ್ಜ ಬೈತಾನೆ ನೈಟಿ ಇಕ್ಕೆಂಗ್ ಕೊಡ್ಸಲ್ಲ.
ಏ ತಗ ಅಜ್ಜಿ ಸುಮ್ಮನೆ. ಹ್ಞೂ, ಅವದ್ದನ್ ಕತೆ ಕಟ್ಗೆ ಸುಮ್ಮನೆ ನೈಟ್ ಇಕ್ಕೊಂಡ್ರೆ ಆರಾಮ ಫ್ರೀಯಾಗಿರ್ತೀಯ. ಸುಮ್ಮನೆ ತಕ ಬತ್ತೀನಿ ಪಟ್ಟು ಕೊಟ್ಟೋಗ್ತಿರ್ತೀನಿ, ಬೇಕು ಬೇಕಾದಂಗೆ ಎರಡೆರಡು ತಕಮಂತೆ. ಸುಮ್ಮನೆ ನೈಟ್ ಇಕ್ಕೆ. ಯಾರು ಈ ಕಾಲದಾಗ ಎಲ್ಲನ ಸೀರೆ ಜಾಕೆಟ್ ಅಂತ ಅವನು ಯಾರು ದಿನ ಒಗ್ಗಿಯಲ್ಲಿ ಎಲ್ಗನ ಹೋದ್ರು ಬಂದ್ರು ಹುಡ್ಕೋಬೇಕು, ಬಿಚ್ಚಾಕ್ಬೇಕು ಅಷ್ಟೇ. ನೀ ಮಂತಾಗಿದ್ದ ನೈಟ್ ಇಕ್ಕೋಬೇಕು. ತಕ ಸುಮ್ಮನೆ, ಚೆನ್ನಾಗೈದ ಒಳ್ಳೆ ನೈಟಿ ಕೊಡ್ತೀನಿ, ಇಕ್ಕೇಳಜ್ಜಿ. ನಮ್ಮ ನಮ್ಮ ಅಜ್ಜನ್ ಕೇಳ್ತೀನಿ ತಾಡಿ. ಜೋ ಅಜ್ಜ, ಅಜ್ಜೋ.
ಏನಾಗೈತಿ ಹಂಗೆ ಬಡ್ಕಂತೀಯ ಅಜವ್ ಅಜವ್ ಅಂತ? ಯಾಕೆ, ಏನಾತು?
ಅಜ್ಜ, ನೈಟ್ ಬಂದ ಒಂದು ನೈಟ್ ಕೊಡ್ಸಜ್ಜ, ನೈಟ್ ಹಾಕ್ಯಂತೀನಿ ನಾನು. ಹ್ಞೂ, ಇನ್ನೇನು ಈ ಸೀರೆ ಜಾಕೆಟ್ ಯಾರಾಗಿ ತರತ್ತ? ಸುಮ್ಮನೆ ಎಲ್ಲರೂ ಹಂಗೆ ಅಂತಾರೆ. ಹ್ಞೂ, ಮಂಗಳಮ್ಮನ ಹಂಗೆ ಅಂತಾಳೆ, ಸುಶೀಲಮ್ಮನ ಹಂಗೆ ಅಂತಾಳೆ, ಸುಮ್ಮನೆ ಕರಿಯಕಯ್ಯ ನೈಟಿ ಹಾಕಿ ಅಂತಾಳೆ. ಹ್ಞೂ, ಅದಕ್ಕೆ ಸುಮ್ಮನೆ ಎರಡು ನೈಟಿ ತಮ್ಮ ದುಡ್ಡಿದ್ರೆ ಕೊಡಜ್ಜ.
ಬೊತ್ತ ಬಾಳ ನೋಡಗಾಯ್. ಹ್ಞೂ, ಇಂಥ ವಯಸ್ಸನ್ನ ನೈಂಟಿ ಹಾಕ್ಯಂತ ನಾನು ಬಂದವಳಿ. ಹ್ಞೂ, ಅಲ್ಲ, ನಿನ್ನ ನೈಂಟಿ ಹಾಕ್ಯಮ್ಮ ಅಂತ ವಯಸ್ಸೆ ನಿಂದು? ಹೋಗತ್ತ. ಹ್ಞೂ, ಸುಮ್ಮನೆ ಯಾತಕ್ ನಾನು ನೈಂಟಿ ಹಾಕ್ಯಂತ ನೈಂಟಿ ಹಾಕ್ಯಂತ ನಿಂತಿ ದಿನಾನ?
ಜೌ, ಎಲ್ಲರೂ ಹಾಕ್ಯಂತಾರೆ. ಹ್ಞೂ, ಅಲ್ಲಿ ನೋಡಲ್ ದ್ಯಾಮಕ್ಕ ಘನವಾಗಿ ಹಾಕ್ಯಂತಾಳೆ. ಹ್ಞೂ, ಅದಕ್ಕೆ ನಾನು ಹಾಕ್ಯಮ್ಮನ. ನಾನು ನೈಟಿ ಹಾಕ್ಯಬೇಕಂದ್ರೆ ಬೋಲ್ ಇಷ್ಟ ಕಣ ಜೌ. ಹ್ಞೂ, ನೀನು ನೈಂಟಿ ಅಲ್ಲ ಅದು, ನೈಟಿ ನೈಟಿ ಅನ್ನು. ಹ್ಞೂ, ನೀನು ನೈಂಟಿ ನೈಂಟಿ ಅಂತೀಯ. ಹ್ಞೂ, ನೈಂಟಿ ಅಂತೀಯ, ನೈಟಿ.
ನೈಟಿನ ಪಾಯ್ಟಿನ ಸುಮ್ಮನೆ ಹೋಗತ್ ಕಲಿ. ಹ್ಞೂ, ನೈಂಟಿನ ಪಾಯಿಂಟಿನ ಅತ್ತ ಅಂಥವೆಲ್ಲ ಏನು ವಯಸ್ಸಿ ಸರಿಯಾಗಿರ್ಬೇಕು. ಈ ವಯಸ್ಸನ್ನ ನೈಂಟಿ ಹಾಕ್ಯಂತ ಅಂತಿ.
ನಡಿ, ಆ ಅಜ್ಜ ಬೈಯುತ್ತಿ. ಆ ಅಜ್ಜಿ ನಾನು ನೈಟಿ ಹಾಕ್ಯಬೇಡ ಅಂತ ಬೈತೈತಿ. ನಡಿ. ಹ್ಞೂ, ನಡಿ, ಮುಂದಕ್ಕೆ ಹೋಗ ನಡಿ. ನೈಟಿ, ಲಂಗ, ಡ್ರೆಸ್ಸು, ಪೆಟಿಕೋಟು, ನೈಟಿ, ಲಂಗ, ಡ್ರೆಸ್ಸು, ಪ್ಯಾಂಟು, ಲೆಗ್ಗಿನ್ಸ್ ಪ್ಯಾಂಟ್ಗಳು. ಅಜ್ಜ ಹೋದ್ರು ಕಣಜ್ಜ, ಕೊಡಜ್ಜ. ಒಂದೇ ಒಂದು ತಾಂಬ್ ಕೊಡು, ನೂರೈವತ್ತು ರೂಪಾಯಿ ಒಂದೇನ? ಒಂದೇ ಒಂದು ತಾಂಬ್ ಕೊಡಜ್ಜ, ಹೊಸ ನೈಟಿನೇ. ಹ್ಞೂ, ನೀನೇನು ಹಂಗಾಡ್ತೀಯ? ನೈಟಿ ಹಾಕ್ಯಂತೀನಿ ನಾನು. ನೈಟಿ ಹಾಕ್ಯಬೇಕಂದ್ರೆ ಬೋಲ್ ಇಷ್ಟ. ಹ್ಞೂ, ಅದಕ್ಕಾಗಿ ಕೊಡಜ್ಜ. ಒಂದು ಒಂದು ನೂರೈವತ್ತು, ಒಂದು ಇನ್ನೂರು ರೂಪಾಯಿ ಇದ್ರೆ ಕೊಡಜ್ಜ, ಸಾಕು, ಒಂದು ಒಳ್ಳೇದೊಂದು ತಾಂಬ್ ಕೊಡಜ್ಜ. ಅಜ್ಜ, ಕೊಡಜ್ಜ.
ಏಯ್, ಹೋಗ್ ನಿನ್ಗೆ. ಹಾಂ, ಮಾಡಕ್ ಬದುಕೈತಿಲ್ವ ಅಲ್ಲಿ? ಆತ ಬದುಕ ಬಾಳ ನೋಡೋಗು.
ಜೌ ಬಾ, ನನ್ನ ನೈಟಿ ತಗೋಬೇಕು, ದುಡ್ಡು ಕೊಡು. ಥೋ, ನಮ್ಮ ಅಜ್ಜಂತ ಬಡ್ಕೊಂಬಕ್ಕಾಗಲ್ಲ ನೋಡತ್ತ.
ಅಲ್ಲ, ಇದಕ್ಕೆ ಹೆಂಗೆ ತಿಳಿತೈತೆ ಅಂತ. ಏ ಹೋಗ್, ಬೋರೆ ತಡ ಇಲ್ಲೂನು ಹಿಂಗೆ ಬಂದಿದ್ದೆ ಇವಳು. ಹಾಂ, ನನ್ನ ಅಯ್ಯ ಅನಿಸ್ಕೊಂಡು ಬಂದ್ಲು. ಎಲ್ಲದಕ್ಕೂ ಅದನ್ನ ಕೊಡ್ಸಿ ಇದನ್ನ ಕೊಡ್ಸಿ ಅದನ್ನ ಕೊಡ್ಸಿ ನಾ ಹುಡುಗ್ಯಾಡ್ದಂಗೆ ಆಡ್ತಾಳೆ.
ನೈಟಿ ಮಾರಾರು ಹೋದ್ರು. ನಮ್ಮ ಅಜ್ಜ ಎರಡು ನೈಟಿ ಕೊಡ್ಸು ಅಂದ್ರೆ ಕೊಡ್ಸಲ್ಲ. ನಾನು ನೈಟಿ ಹಾಕ್ಯಬೇಕಂದ್ರೆ ಬೋಲ್ ಇಷ್ಟ. ಏನು ಮಾಡೋಣ? ಹ್ಞೂ, ಎಲ್ಲರೂ ಕರಿಯಮ್ಮ ನೀನು ಹಾಕ್ಯಬೋದು, ಎಂತ ಚೆನ್ನಾಗಿ ಕಾಣ್ತೀಯ ಕರಿಯಮ್ಮ, ನೀನು ಹಾಕ್ಯಬೋದು ಅಂತಾರೆ. ನಮ್ಮ ಅಜ್ಜ ನೋಡಿ ನೀನು ನೈಟಿ ಹಾಕ್ಯಬೇಡ ಅಂತಾನೆ. ಏನು ಮಾಡೋಣಪ್ಪ ಅನಿಸ್ತೈತೆ ಹೋಗತ್ತ. ನೈಟಿ ಲಂಗ ಯಾಕ ನೈಟ್ ಬೇಕೇನ? ನೈಟಿ ಮಾರಾರು ಬಂದವ್ರಿ. ಬಾರ ಯಾಕ, ಬಾ ಇಲ್ಲಿ ಬಾ. ಹೆಂಗ ಯಾಕ ನೈಟಿ ನೋಡ್ರಿ ಅಕ್ಕ. ಆಮೇಲೆ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದಾವೆ ಅಕ್ಕ. ನೈಟಿ ಮಾತ್ರ ಸೂಪರ್ ಆಗಿದ್ದಾವೆ. ಎರಡು ತಾಬೇಕು, ತೋರ್ಸಮ್ಮ ನೋಡೋಣ ಹೆಂಗಿದಾವೆ ಅಂತ. ಒಳ್ಳೆ ಕ್ವಾಲಿಟಿ ನೈಟಿಗಳು ಭಾಳ ಚೆನ್ನಾಗಿದೆ. ಭಾಳ ಜನ ತಗೊಂಡ್ರು. ಅಯ್ಯೋ, ನಾವೊಂದು ಹತ್ತು ಹನ್ನೆರಡು ತಗೊಂಬಂದಿದ್ವಿ. ಆ ಹತ್ತು ಹನ್ನೆರಡು ಪೀಸ್ ಒಬ್ರು ಯಾರೋ ತಗೊಬಿಟ್ರು. ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ ಅಂತ ಹೇಳಿ ತಗೊಬಿಟ್ರು. ರೇಟು ನನಗೆ ಹ್ಞೂ ಕಡಿಮೆ ರೇಟು ಎಲ್ಲ ಮಸ್ತ್ ತಗೊಂಡ್ರು ನೋಡಕ್ಕ.
ನೋಡಕ್ಕ, ಇವು ಡಿಸೈನ್ಸ್ ಇರೋವು ಚೆನ್ನಾಗಿದಾವೆ, ಭಾಳ ಚೆನ್ನಾಗಿದಾವೆ ಇವು. ಕಲರ್ಸ್ ಹಂಗೆ ಭಾಳ ಚೆನ್ನಾಗಿರೋ ಅಂಥ ಕಲರ್ ಇದಾವೆ, ಎಲ್ಲ ಒಂದೇ ಡಿಸೈನು, ಇಷ್ಟು ಕಲರ್ ಇದಾವೆ. ಹ್ಞೂ ಒಂದು ಇದರಲ್ಲಿ ಹನ್ನೆರಡು ಪೀಸ್ ಬರ್ತಾವೆ ನೋಡಕ್ಕ ಒಂದು ಡಿಸೈನಲ್ಲಿ. ಇವೆಲ್ಲ ಕಲ್ ಕಲರ್ ಕಲ್ ಕಲರ್ ಸಿಗ್ತವೆ. ನಿಮ್ಗೆ ಯಾವ್ದು ಬೇಕಾದನ್ನು ತಗೊಳ್ರಿ, ಕಡಿಮೆ ಮಾಡ್ಕೊಡ್ತೀನಿ. ಹೆಂಗಮ್ಮ ನೈಟಿ ಹೆಂಗೊಂದು ನೋಡ್ರಕ್ಕ, ಫಸ್ಟ್ ನಿಮ್ಗೆ ಯಾವ್ದು ಬೇಕು ನೋಡ್ರಿ, ಕೊಡ್ತೀನಿ. ಮಂಗಳಕಯ್ಯ ನೈಟಿ ತಂಬ್ತಾ ಇದೆಯಾ? ನಾನು ನೋಡ್ತಾ ಇದ್ದೀನಿ ಕಡೆ ಸಾಯಿತ್ರಮ್ಮ, ಬಾ ನೋಡು. ಈಗ ನೋಡಿ ನಾನು ಇವ್ ನೋಡ್ತಾ ಇದ್ ನಮ್ಮ. ಹ್ಞೂ ಯಾರೋ ಹೊಸ್ದಾಗ್ ಬಂದಾರಲ್ಲ ನಮ್ಮೂರಾಗ ಒಂದು ಅಣ್ಣೆ ಬರತ್ ಕಣ, ಆ ಅಣ್ಣೆ ಬರಲ್ಲ ಇವಾಗ, ಯಾರೋ ಹೊಸೊಬ್ರು ಬಂದವ್ರು, ಅದಕ್ಕೆ ನಾನು ಇರ್ತ ತಾಮನ ಅಂತ ನೋಡ್ತಾ ಇದ್ದೀನಿ. ನೋಡ್ರಿ ಅಕ್ಕ, ಭಾಳ ಚೆನ್ನಾಗಿದಾವೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದಾವೆ. ಬಟ್ಟೆ ನೋಡ್ರಕ್ಕ, ನೀವು ಬಟ್ಟೆ ನೋಡಿ ದುಡ್ಡು ಕೊಡ್ರಿ. ಹ್ಞೂ ಬಟ್ಟೆ ನೋಡ್ರಿ. ಹೆಂಗಂತ ಒಂದು ಏ ಹಂಗ ಕಣೆ, ನಾನು ಅದೇನು ಕೇಳ್ತಾ ಇದ್ದೀನಿ. ಹೆಂಗಮ್ಮ ಹೆಂಗೊಂದು ನೋಡ್ರಕ್ಕ, ಫಸ್ಟು ಡಿಸೈನ್ ಸೆಲೆಕ್ಟ್ ಮಾಡಿ, ಆಮೇಲೆ ರೇಟ್ ನಾನು ಕಡಿಮೆ ಮಾಡ್ಕೊಡ್ತೀನಿ. ನಿಮ್ಗೆ ಯಾವ್ದು ಬೇಕೋ, ಎಂಥ ಕಲರ್ ಇರಲಿ ಯಾವ್ದ್ರಾಗಿರಲಿ ನೋಡು, ನಾನೆಲ್ಲ ರೇಟ್ ಕಡಿಮೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ನೋಡಕ್ಕ, ಎಲ್ಲ ತೆಗ್ದಾಕಿದ್ದೀನಿ. ಇವು ಲಂಗ, ಇವು ನೈಟಿ, ನಿಮ್ಗೆ ಯಾವ್ದು ಬೇಕೋ ಒಂದು ಕಲರ್ ತಗೋಬೋದು. ನೋಡ್ರಿ, ಎಲ್ಲ ಡ್ರೆಸ್ಗಳಿದ್ದಾವೆ ಆ ಬ್ಯಾಗ್ನಲ್ಲಿ. ಬೇಕಾದರೆ ಡ್ರೆಸ್ಗಳು ರೆಡಿ, ಟಾಪ್ಗಳು, ಪ್ಯಾಂಟು, ಲೆಗ್ಗಿನ್ಸು, ಈ ಥರ ಏನಾದರೂ ಬೇಕಿದ್ರು ರೆಡಿ ಡ್ರೆಸ್ಸು ಎಲ್ಲ ಇದ್ದಾವೆ. ಹ್ಞೂ ನೋಡ್ರಿ, ನಿಮ್ಗೆ ಯಾವ್ದು ಬೇಕೋ ತಗೊಳ್ರಿ. ಎಲ್ಲ ತೆಗ್ದಾಕಿದ್ದೀನಿ, ಎಲ್ಲ ಭಾಳ ಚೆನ್ನಾಗಿರೋಂಥ ಕಲೆಕ್ಷನ್ಗಳು, ಚೆನ್ನಾಗಿದ್ದಾವೆ ಕಲರ್ ಮಾತ್ರ. ರೇಟ್ ಹೇಳಮ್ಮ ನೀನು. ಹ್ಞೂ ಫಸ್ಟು ಒಂದೇ ಹಿಂಗೆ ಅಕ್ಕ, ಇವು ಡಿಸೈನ್ ಇರೋ ನೋಡು ಮುನ್ನೂರೈವತ್ತಕ್ಕೆ ಕೊಟ್ಟಿದ್ದೀನಿ, ಇವು ಮಾಮೂಲಿ ಇನ್ನೂರೈವತ್ತಕ್ಕೆ ಕೊಟ್ಟಿದ್ದೀನಿ. ಹ್ಞೂ ಡಿಸೈನ್ ಇವೆಲ್ಲ ಇರೋ ಅಂಥವು ಮುನ್ನೂರೈವತ್ತು ರೂಪಾಯಿಗೆ ಮಾರೋದು, ಡಿಸೈನ್ ಐತಲ್ಲ ಅದಕ್ಕೆ. ಹಾಂ, ಮುನ್ನೂರೈವತ್ತು, ಮಾಮೂಲಿ ಇನ್ನೂರೈವತ್ತೇ? ಏ ಹೇಳು ನೀನು. ಅಲ್ಲ ಕಣೆ ಮಂಗ್ಳಕಯ್ಯ, ಮಾಮೂಲಿನ ನೂರೈವತ್ತು ರೂಪಾಯಿ ಕೊಡ್ತಾರೆ, ಡಿಸೈನ್ ಇರೋವು ಏನೋ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ತಗೊಂತಾರೆ. ಈ ಮುಂದೆ ಇಂಥ ಈ ಪಟ್ಟಿ ರೇಟು ಸೆಲೆಕ್ಟ್ ಮಾಡ್ರಿ ಅಕ್ಕ, ಕಡಿಮೆ ಮಾಡ್ಕೊಂಡು ಕೊಡ್ತೀವಿ. ನೋಡಕ್ಕ, ಇವಾಗ ನಾವು ಕೂಲಿ ತಂದಿರೋದು ಕೂಲಿ ಉಟ್ಬೇಕು, ನಾವು ಯಾಕೆ ತಲೆ ಮೇಲೆ ಹೊತ್ತು ಯಾಕೆ ತಿರ್ಗಾಡ್ತೀವಿ ಹೇಳು? ಬಿಡೆಲ್ಲ ಉರಿ ಹತ್ತತ್ ಗೊತ್ತೆ, ತಲೆ ಮೇಲೆ ಹೊತ್ಕೊಂಡು ಹೊತ್ಕೊಂಡು ತಲೆಯೆಲ್ಲ ಉರಿ ಬರುತ್ತೆ. ಹ್ಞೂ ಹಿಂಗೆ ಹೊತ್ಕೊಂಡು ನಾವು ತಿರ್ಗಾಡ್ತೀವಿ. ಏನೋ ಹತ್ತು ರೂಪಾಯಿ ನಮಗೆ ಗಳಕ್ಕಾದ್ರಾಗ ಏನು ಜಾಸ್ತಿ ಲಾಭ ಇಲ್ಲ, ಏನು ಹತ್ತು ರೂಪಾಯಿ ಲಾಭ ಸಿಕ್ಕೈತೆ ಅಷ್ಟೇ. ಹ್ಞೂ ಹತ್ತು ರೂಪಾಯಿ ಅಷ್ಟೇ ಮಾತ್ರ. ಬಟ್ಟೆ ನೋಡ್ರಕ್ಕ, ನೀವು ಬಟ್ಟೆ ನೋಡಿ ದುಡ್ಡು ಕೊಡ್ರಿ, ಈಗ ಸಿಗ್ತಾವ ಅವನು. ನಾನು ಹತ್ರ ಲೋಕಲ್ ಎಲ್ಲನ ತರಲ್ಲ. ಹ್ಞೂ ಯಾಕಂದರೆ ನಾನೆಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳ್ನೇ ತಗೊಂಬರೋದು. ಬ್ರ್ಯಾಂಡೆಡ್ ಬಟ್ಟೆ ತಗೊಂಬರೋದ್ರಿಂದನ ಚೆನ್ನಾಗಿ ಒಳ್ಳೆ ವ್ಯಾಪಾರ ಆಗುತ್ತೆ ನೋಡ್ರಿ. ಹ್ಞೂ ಬ್ರ್ಯಾಂಡೆಡ್ ಬಟ್ಟೆಗಳು ಇವೆಲ್ಲನ.